Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ಹೊನ್ನಳ್ಳಿ ದಾವಣಗೆರೆ ಆಕಳು ಸಂತೆ ಭಾಗ ಎರಡು. ಬುಧವಾರ ನಡೆಯುವಂಥ ಸಂತೆ ಮುಂಜಾನೆ ಐದು ಮೂವತ್ತಕ್ಕೆ ಆರಂಭವಾಗ್ಬಿಡುತ್ತೆ ಈ ಸಂತೆ. ಸ್ನೇಹಿತರೆ, ಈ ಸಂತೆಯ ಲೈವ್ ಅಪ್ಡೇಟು ಭಾಗ ಎರಡಿದು. ಭಾಗ ಒಂದು ಆಲ್ರೆಡಿ ಅಪ್ಡೇಟ್ ಮಾಡಿ ಹಾಕಿದ್ದೀನಿ, ದಯವಿಟ್ಟು ನೀವು ಹೋಗಿ ನೋಡಿ ಭಾಗ ಒಂದು ಆಕಳು ಸಂತೆ ಹೊನ್ನಾಳಿ ದಾವಣಗೆರೆದು. ದಯವಿಟ್ಟು ಈ ವಿಡಿಯೋದಲ್ಲೂ ಕೂಡ ತುಂಬ ಕಡಿಮೆ ಬೆಲೆ ಹಸುಗಳನ್ನು ನಾನು ತೋರಿಸಿದ್ದೀನಿ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ.
ಸ್ನೇಹಿತರೆ, ಇನ್ನೊಂದಿದೆ ಟಾಪ್ ಅಂಡ್ ಟಾಪ್ ಇರುವಂತದ್ದು. ಅಣ್ಣ, ಎಚ್ ಎಫ್ ಬರುತ್ತೆ, ಜರ್ಸಿ ಬರುತ್ತಿದೆ? ಜರ್ಸಿ. ಬೊಬ್ಬೊಬ್ಬೊಬ್ಬ, ಏನ್ ಹೆವಿ ಐತಣ್ಣ ಇದು. ಎಚ್ ಎಫ್ ನೋಡ್ದಾಗ
ಸರ್, ಎರಡು ಬೆರಕೆ ಸರ್.
ಅಲ್ಲ, ಅದು ಮಿಕ್ಸ್ ಇದೆ. ಮತ್ತೆ ರಣವೀರ್ ಹೋದ್ವಾರ ಬಂದಿದ್ದಣ್ಣ.
ಯಾಕೆ ಬಹಳ ಜನ ಬಂದಿಲ್ಲ ರಣಂದಿರಿ ಸರ್? ನೋಡಿ ನಮ್ಗೆ ನಮ್ ಎತ್ತಿನ ಸಂತಿ ಬರ್ರಿ.
ನೀವ್ ಎತ್ತಿನ ಕಡೆ ಇರ್ತೀರಲ್ಲ.
ಹ್ಮ್
ಓಕೆ ಓಕೆ, ಸಕ್ಕದಾಯ್ತು. ಏನ್ ರೇಟ್ ಹೇಳ್ತಿದ್ರಿ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಸೆವೆಂಟಿ ಫೈವ್ ಹೇಳ್ತಿದಾರೆ ಅಣ್ಣವರು. ಎಷ್ಟನೇ ಸೂಲ್ ಅಲ್ಲ ಅಣ್ಣ ಇದು?
ಎರಡನೇದು ಎರಡನೇದು
ಎರಡನೇದಾ? ಓಕೆ ಓಕೆ, ಫಸ್ಟ್ ಆಗಿದೆ, ಎರಡನೇದು ಗಬ್ಬನಾ?
ಹ್ಮ್ ಗಬ್ಬ ಐತೆ ಸರ್.
ಓಕೆ ಓಕೆ, ಚೆನ್ನಾಗಿದೆ. ಗಬ್ಬ ಇದೆ ಅಂತಪ್ಪ. ಹಾಲು ಏನಿರ್ಬೋದು ಬಾಸ್?
ಒಂದ್ ಆರು ಏಳು ಬರ್ಬೋದು ಸರ್.
ಅದೇ ಒಂದ್ಸತಿಗೆ.
ಹ್ಮ್ ಅದೇ
ಓಕೆ, ಡೈಲಿಗೆ ಒಂದ್ ಹದ್ನಾಲ್ಕು ಹದಿನೈದಕ್ಕೆ ದೋಖ ಇಲ್ಲ ಅಂತ ಹೇಳ್ತಾರೆ. ಟಾಪ್ ನೋಡ್ರಿ ಹೆಂಗಿದೆ ಅಂದ್ರೆ ಹೆವಿ ಐತಪ್ಪ ಇದು. ಎಚ್ ಎಫ್ ಜರ್ಸಿ ಮಿಕ್ಸ್ ಬರುತ್ತೆ ಸ್ವಲ್ಪ. ಹ್ಮ್ ಜಸ್ಟ್ ರೆಡ್ ಗೆ
ಫೋಟೋ ಮಾಡ್ಕೊಂಡು ಹಾಕಿ ಹೋಗಿರಿ.
ಫೈನಲ್ ರೇಟ್ ಮಾಡ್ತೀರಿ ಬಾಸ್ ಇದು?
ಎಪ್ಪತ್ತರಿಂದ ಬಂದು ಕೊಡ್ರಿ ಸರ್.
ಎಪ್ಪತ್ತರ ಮೇಲೆ.
ಮೊನ್ನೆ ಮೊನ್ನೆ ಮದುವೆ ಆಗಿದ್ದಾನೆ ಸ್ವಲ್ಪ, ಅದಕ್ಕೆ.
ಅಲ್ಲಿ ನಿಂತ್ಕೊಳ್ರಿ ಹಂಗೆ. ಕಷ್ಟ ಹೇಳ್ರಿ. ಒಂದ್ಸತಿ ಆಗಿದ್ದಾರೆ ಮತ್ತೆ ಏನ್ ಮಾಡಕ್?
ಇನ್ನೊಂದ್ಸಲ ಹಾಕ್ತಾರೆ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಆಗಿದ್ದಾರೆ, ಫಸ್ಟ್ ಟೈಮ್ ಇದಾಗಿದೆಪ್ಪ.
ಇನ್ನೊಂದು ಆಗೈತೆ.
ಅಣ್ಣ, ನಂಬರ್ ಬೇಕು ನಿಮ್ದು.
ಹೇಳ.
Nine double zero eight zero eight zero nine zero nine. Okay, nice.
ಅದು ಫೋನ್ ಹೋಯ್ತಾರೆ ಮಾಡ್ತಾರೆ, ಯಾರು ಬರೋದಿಲ್ಲ ಅಂತ ಬರೋದೇ ಇಲ್ಲ.
Naganna.
ಹೌದು, ಏ ಪಗಡ ಕೇಳ್ಬೇಕ.
ಏ
ನವಿಚಿನೇ.
ಅಲ್ಲ, ಏ ಹುಡುಗ ಇದಾರಲ್ಲ, ಅದಕ್ಕೆ ಇರ್ತಾ ಇದ್ದಾರೆ ಇರ್ಕ ಅಂತೇಳಿ ವ್ಯಾಪಾರ ಮಾಡ್ತಾ ಇದ್ದಾನೆ ನಾನು ಅದಕ್ಕೆ. ಅಪ್ಪ, ರೆಡೆನ್ ಬರುತ್ತಲ್ಲ, ಎಚ್ ಎಫ್ ರೆಡೆನ್ ಇದು. ಏನ್ ರೇಟ್ ಹೇಳ್ತಾ ಇದಾರೆ ಅಣ್ಣ? ರೇಟ್ ಏನ್ ಹೇಳ್ತಾ ಇದಾರೆ ಅಣ್ಣ? ಹಿಂಗಿದೆ ಅಪ್ಪ, ರೆಡೆನ್ ಇದೆ, ಎಚ್ ಎಫ್ ಇದೆ, ಫುಲ್ ಲೋಡೆಡ್ ಇದೆ.
ನೋಡೋಣ.
ಏನ್ ರೇಟ್ ಹೇಳ್ತಿದ್ರ ಅಣ್ಣ ಅಂದ್ರೆ? ಎಪ್ಪತ್ತೆರಡು. ಎಪ್ಪತ್ತೆರಡು. ಎಷ್ಟನೇ ಸೂಲ್ ಇದು? ಎರಡನೇ ಸೂಲು. ಎರಡನೇ ಸೂಲು. ಗಬ್ಬ ಐತಲ್ಲ. ಹ್ಮ್ ಹಾಲು ಏನ್ ಕೊಡ್ಬೋದು ಇದು? ಏಳು ಲೀಟ್ರು. ನೋ ದೋಖ. ಫೈನಲ್ ಏನಾಗ್ಬೋದು? ಫೈನಲ್ ಅರವತ್ತು ಹತ್ರ ಆಸುಪಾಸು ಫೈನಲ್.
ಹಾ, ನಮ್ ನಮ್ಮ ಯಜಮಾನ್ರ ಹತ್ರ ಒಂದು ಒಳ್ಳೆ ಹಸು ಐತ್ರಿ, ಗಟ್ಟಿ ಜಾತಿ ಹಸು. ಏನ್ ರೇಟ್ ಹೇಳ್ತಾ ಇದೀರಿ ಅಣ್ಣ?
ಅರವತ್ತೈದು ಹೇಳ್ತಾವೆ.
ಅರವತ್ತೈದು. ಎಷ್ಟನೇ ಸಲ ಅಣ್ಣ ಇದು?
ಫಸ್ಟ್ ಇನ್ನು.
ಫಸ್ಟ್ ಗಬ್ಬ ಐತಲ್ಲ ಈಗ?
ಹಾ, ಫುಲ್ಲು ಇನ್ನೊಂದು ವಾರ.
ಹಾ, ಹಾಲಿನ ಭರವಸೆ ಏನಿರ್ಬೋದು?
ಅಲ್ಲಿ ನಾಲ್ಕರಿಂದ ಐದು, ಐದೂವರೆ.
ಓಕೆ ಓಕೆ ಅಣ್ಣ, ಯಾವ ಅಣ್ಣವ್ರದ್ದು?
ಕರ್ನಾಟಕ ಹನಗೋಡಿ.
ಹಾ, ನುಗ್ಗಡ್ಯಾರ.
ಅಂಗನವಾಡಿ.
ಹ್ಮ್ ಇದೆ ಗಿರ್ ಮಿಕ್ಸ್ ಇದೆ ರೀ. ಅವ್ರ ಅಣ್ಣ ಅಂದ್ರು ಗಿರ್ ಇದೆ ಪ್ಯೂರ್ ಅಂತ ಅಲ್ಲ, ಎಚ್ ಎಫ್ ಗಿರ್ ಮಿಕ್ಸ್ ಇದೆ. ಹಂಗಂದ್ರೆ ಗಿರ್ಲ್ಯಾಂಡ್ ಅಲ್ಲ ಇದು. ಕ್ರಾಸ್ ಎಚ್ ಎಫ್ ಕ್ರಾಸ್ ಗಿರ್ಗೆ ಆಗಿರುವಂತಹ ಮಿಕ್ಸ್ಗಳು ಇವೆಲ್ಲ. ಹಿಂಗಿದೆ. ಇದೊಂದು ಎಚ್ ಎಫ್ ಒಂದ್ ಮೂವತ್ತು ಆಸುಪಾಸು ಬರುವಂತ ಎಚ್ ಎಫ್. ಈ ಕಡೆನು ಬರ್ರಿ, ಆ ಕಡೆ ಹೋಗ್ಬೇಡ್ರಿ, ಆ ಕಡೆ ಕರು ಐತಿ. ಗಂಡ ಹೆಣ್ ಕರುನಾ?
ಗಂಡ.
ಗಂಡುಗರು ಗಂಡುಗರು ಎಚ್ ಎಫ್ ಥರ್ಟಿ ಪ್ಲಸ್ ಇರುವಂತದ್ದು ಇದು. ವೆರಿ ನೈಸ್ ನಿಪ್ಪಲ್ ಬಿಡಿ ಬಿಡಿ. ಸರ, ಎಷ್ಟನೇ ಸೂಲ್ ಸರ್ ಇದು?
ಮೂರನೇದು.
ಮೂರನೇದು. ಹಲ್ಲು ಏನ್ ಮಾಡಿತ್ರಿ? ಕಡೆ ಹಲ್ಲು. ಓಕೆ. ಈ ಕರು ಗಂಡುಗರು, ಹಾಲು ಏನ್ ಭರವಸೆ ಇರ್ಬೋದು?
ನಾಲ್ಕೂವರೆ ಐದು ಲೀಟರ್.
ಐದ್ ಲೀಟರ್, ಒಂದ್ ದಿನಕ್ಕೆ ಒಂದ್ ಹತ್ತು ಲೀಟರ್ ಸಿಗುತ್ತೆ.
ಹಾ,
ಓಕೆ, ಲಾಸ್ಟ್ ಫೈನಲ್ ರೇಟ್
ಮೂವತ್ತೆರಡು ಮೂವತ್ಮೂರು ಬಂದ್ರೆ ಕೊಡಿ.
ಕೊಟ್ಬಿಡ್ತೀರಿ. ಓಕೆ, ನಡೀರತ್ತೆ. ನಂಬರ್ ಬೇಕು ನಿಮ್ದು, ಹೇಳಿ.
Nine six double one zero two seven double two four.
Nine six double one zero two seven double two four. ಇದು ಅಣ್ಣವ್ರದ್ದು ನಂಬರ್. ಯಾವೂರು? Hosur. Mehboob Basha, Dadapeer. Okay okay. ಸ್ನೇಹಿತರೆ, ಇದು ಕಡಿಮೆ ರೇಟಿನ ಹಸುಗಳ ಭ- ವಿಭಾಗ ಇದು. ಏನಿಲ್ಲ ಅಂದ್ರು ಈ ಈ ಕಡೆ ಭಾಗದಲ್ಲಿ ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ ಆ, ಹಿಂಗೆ. ಅಣ್ಣ ಹೋಗ್ರಿ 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 ಹೋಗ್ರಿ, ಅಡ್ಡಿಲ್ಲ ಹೋಗ್ರಿ. ಹದಿನೆಂಟು ಸಾವಿರ ಹಿಂಗೆ ಸಿಗುತ್ತೆ ಕಡಿಮೆ ರೇಟಿಂದ ಅಂತ ಹೇಳಿದ್ರೆ. ಇಲ್ಲಿ ಮಾರ್ಕೆಟ್ ಅಲ್ಲಿ ಹೋರಿಗಳು ಏನ್ ನಡೆಯುತ್ತೆ ಆ ಭಾಗದಲ್ಲಿ ಇರುವಂತ ಹಸುಗಳು ಕಟ್ಟಿದ್ದಾರೆ. ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿದ್ದಾವೆ. ಯಾರು ಏನು ಗೊತ್ತಿಲ್ಲ, ಕಟ್ಕೊಂಡು ಒಯ್ಯೋದೊಂದೇ ಮಾತ್ರ ಇವೆಲ್ಲ. ಏನಿಲ್ಲ ಅಂದ್ರೆ ಐದು ಲೀಟ್ರು, ಆರ್ ಲೀಟ್ರು, ನಾಲ್ಕು ಲೀಟ್ರು, ಮೂರ್ ಲೀಟ್ರು ಹಾಲು ಕೊಡುವಂತವು. ಇವನ್ನ ಇವನ್ನೆಲ್ಲವೂ ಕೂಡ ಇಪ್ಪತ್ತು ಸಾವಿರದ ಆಸುಪಾಸು ಅಷ್ಟೇ. ಕಡಿಮೆ ರೇಟಿನ ಎಚ್ ಎಫ್ ವಿಭಾಗದಲ್ಲಿ ಇದೀನಿ. ಎಚ್ ಎಫ್ ಮತ್ತೆ ಗಿರ್ಗೆ ಸ್ವಲ್ಪ ಮಿಕ್ಸ್ ಬರ್ತೈತಿ ಇದು ಕೂಡ. ಅಣ್ಣಾರ್ ಕೂತಾರ ಗಾಡಿ ಮೇಲೆ. ಒಳ್ಳೆ ನೆರಳು ಇಟ್ಕೊಂಡು ಬಿಡತ್ಲ ಹೋಗಿ.
ಅಪ್ಪ, ಇದು ಎಚ್ ಎಫ್ ಗಿರ್ ಕ್ರಾಸ್ ಏನಪ್ಪ?
Cross mix.
Cross mix. ಏನ್ ರೇಟ್ ಹೇಳ್ತೀಯಮ್ಮ?
ಐವತ್ತು ಹೇಳ್ತೇನೆ.
ಐವತ್ತು. ಫೈನಲ್?
ಫೈನಲ್ ಒಂದು ನಲವತ್ತೈದು.
ನಲವತ್ತೈದು, ನಲವತ್ತತ್ರ ಬಂದ್ರೆ ಬಿಡ್ತಾರೆ. ಎಷ್ಟನೇ ಸೂಲು ಏನಾದ್ರು ಮಾಹಿತಿ?
ಹಾ, ಇದೇ ಫಸ್ಟ್ ಇನ್ಸೂಲು ಎರಡಲ್ ಆಗೈತಿ.
ಎರಡಲ್ಲ, ಹಂಗಾಗಿ ನಾ ಅಣ್ಣ ನಲವತ್ತರ ಮೇಲೆ ಹೇಳ್ತಿದ್ದಾರೆ. ಓಕೆ, ಸ್ವಲ್ಪ ಎಚ್ ಎಫ್ ಗೆ ಗಿರ್ಗೆ ಮಿಕ್ಸ್ ಬರ್ತತೆ. ಅಣ್ಣ, ನಂಬರ್ ಏನಾದ್ರು ಸಿಗುತ್ತಾ ನಿಮ್ದು? ಹೇಳ್ಬೋದಾ? ಹೇಳ್ಬಿಡಿ.
ಡಬಲ್ ಒಂಬತ್ತು ಸೊನ್ನೆ ಹತ್ತು ಐವತ್ತಾರು ಎಂಬತ್ತಾರು ಸೊನ್ನೆ.
ಡಬಲ್ ಒಂಬತ್ತು ಸೊನ್ನೆ ಹತ್ತು ಐವತ್ತಾರು ಎಂಬತ್ತಾರು ಸೊನ್ನೆ. ಅಣ್ಣನ ಹೆಸರು?
ಸಿದ್ದೇಶ ಬಿದ್ರಳ್ಳಿ.
ಸಿದ್ದೇಶ್. ಯಾವ ಊರು ಅಣ್ಣ?
ಬಿದ್ರಳ್ಳಿ.
Bidralli. Okay, thank you, thank you brother, thank you so much. ಹದಿನೆಂಟು ಸಾವಿರ ಹದಿನೈದು ಸಾವಿರದ ಹಸುಗಳು ಬೇಕು ಅಂದ್ರೆ ಇಲ್ಲೇ ಇರೋದು. ಇವೆಲ್ಲ ಬ್ಲಾಕ್. ನಮ್ಮಣ್ಣ ನೋಡ್ದ ಅಣ್ಣ, ಮುಖ ತೋರ್ಸೋಣ ನೋಡ. ಓಕೆ, ಸಾವ್ಕಾರ ಫುಲ್ ಇದು ಗತ್ತಲ್ಲಿದ್ದಾರೆ. ತಗೊಳ್ಳಿ ತಗೊಳ್ಳಿ. ಇವೆಲ್ಲ ಕಡಿಮೆ ರೇಟಿನ ಹಸುಗಳು ಇವಾಗ. ಎ ಬಿ ಎಸ್ ಸೆಮೆನ್ ಇರುವಂತ ಒಂದು ಎಚ್ ಎಫ್ ಕ್ರಾಸ್ ಇದೆ ಇಲ್ಲಿ ನೋಡ್ರಿ. ಇಲ್ಲಿ ಅಣ್ಣ ಹಿಡ್ಕೊಂಡು ನಿಂತಿದ್ದಾರೆ. ಕರು ಇದೆ. ಎಷ್ಟಿರುತ್ತೆ ಕರು ಅಣ್ಣ ಇದು? ಎಷ್ಟಿರುತ್ತೆ ಕರು ಇದು? ಏಳು ತಿಂಗಳದ? Okay okay. ಏನ್ ರೇಟ್ ಏನ್ ಹೇಳ್ತಾ ಇದೀರಿ? ಹನ್ನೆರಡು ಸಾವಿರ. ಓಕೆ, ಎಚ್ ಎಫ್ ಹೆಣ್ಗರು, ಎ ಬಿ ಎಸ್ ಸೆಮೆನ್ ಹಾಕ್ಸಿದ್ದಾರೆ. ಜರ್ಮನ್ ಬ್ರೀಡ್ ಕ್ರಾಸ್ ಬರುತ್ತೆ, ಚೆನ್ನಾಗಿದೆ. ಯಾವ ಅಣ್ಣವ್ರದು? ಶಿಕಾರಿಪುರದಿಂದ ಬಂದಿರಿ. ಓಕೆ ಓಕೆ, ನಂಬರ್ ಏನೋ ಸಿಗುತ್ತಾ? ಹೇಳಿ ನಂಬರ್ ಅಣ್ಣ.
ತೊಂಬತ್ತೊಂದು ಅರವತ್ನಾಲ್ಕು ಡಬಲ್ ನಾಲ್ಕು ಮೂವತ್ತಾರು ಜೀರೋ ಮೂರು.
ತೊಂಬತ್ತೊಂದು ಅರವತ್ನಾಲ್ಕು ಡಬಲ್ ನಾಲ್ಕು ಮೂವತ್ತಾರು ಜೀರೋ ಮೂರು. ಅಣ್ಣವ್ರ ಊರು? ಊರಣ್ಣ? ಸರಿ ಸರಿ, ಹೇಳಿ. ಶಿಕಾರಿಪುರ ಅಂದ್ರಲ್ಲ. ಸರಿ ಸ್ನೇಹಿತರೆ, ಇನ್ನೊಂದು ಇಲ್ಲಿ ನೋಡ್ರಿ, ಚಂದ ಇದೆ. ಯಾವ್ದೋ ಇದು ಬೋಡಿ ತಲೆ ಸುಳಿ ಬಾರಿ ಚೆನ್ನಾಗೈತಿ ಇದ್ರದ್ದು. ಕ್ರಾಸ್ ಅಣ್ಣ, ಮಲ್ನಾಡಿ ಕ್ರಾಸ್ ಇದೆಯಲ್ಲ ಅಣ್ಣ? ಹೌದು, ಮಲ್ನಾಡಿ ಕ್ರಾಸ್ ಇರುವಂತದ್ದು ಇದು. ಏನ್ ರೇಟ್ ಹೇಳ್ತಾ ಇದೀರ ಅಣ್ಣ?
ಮೂವತ್ತೈದು ಹೇಳ್ತಿದ್ದಿ.
ಮೂವತ್ತೈದು. ಮಲ್ನಾಡಿ ಗಿಡ್ಡಿಗೆ ಕ್ರಾಸ್ ಆಗಿರ್ತಕ್ಕಂತ ಒಂದು ಹಸು, ಜವಾರಿ ಬ್ರೀಡು. ಅಣ್ಣರು ಹಿಡ್ಕೊಂಡ್ ಬಂದಿದ್ದಾರೆ. ಕರು ಎಷ್ಟ್ ದಿನದ ಅಣ್ಣ?
ನಾಲ್ಕು ದಿವಸ.
ಎಷ್ಟನೇ ಸೂಲ್ ಅಣ್ಣ ಇದು?
ಎರಡನೇ ಸೂಲು.
ಹಲ್ಲೇನ್ ಮಾಡಿತಣ್ಣ?
ಈ ಆರಲ್ಲ ಕಡೆಯಲ್ಲಿ.
ಆರಲ್ಲು, ಕಡೆ ಹಲ್ಲು. ಓಕೆ ಓಕೆ, ಕಡೆ ಹಲ್ಲು ಅಂತಾರೆ. ಹಾಲಿಂದ ನಾನು ಇನ್ನೇನ್ ಕೇಳೋಣ, ಮೂರುವರೆ ನಾಲ್ಕು ಹತ್ರ ಬರ್ತೈತೇನ ಅಷ್ಟೇ.
ಹಾ, ಮೂರುವರೆ ನಾಲ್ಕು ಬರ್ತದೆ.
ಓಕೆ, ಫೈನಲ್ ರೇಟ್ ಇಷ್ಟೊತ್ತು ಬಿಟ್ಬಿಡ್ತೀನಿ ಅಂತ ಹೇಳೋಣ. ಅತ್ಲಾಗೆ ಏನ್ ರೇಟ್ ಕೊಡ್ತೀಯ?
ಮೂವತ್ತರ ಮ್ಯಾಲ ಬಂದ್ರೆ ಬಿಡ್ತೀವಿ.
ಮೂವತ್ತರ ಮೇಲೆ ಬಂದ್ರೆ ಕೊಡ್ತಾರೆ ಅಣ್ಣವರು. ನಂಬರ್ ಕೊಡ್ತೀರಣ್ಣ? ಫೋನ್ ನಂಬರ್ ಏನಾದ್ರು ಕೊಡ್ತೀರಾ ಯೂಟ್ಯೂಬ್ ಚಾನೆಲ್ಗೆ?
ಎದು ಬೇಕು ಫೋನ್
ಯಾರು ಬೇಕು ಅಂದ್ರೆ ಫೋನ್ ಮಾಡ್ತಾರೆ ಅಣ್ಣರು.
ಕೊಡ್ಕ.
ಹಾ, ಹೇಳು ಹೇಳು ಹೇಳು.
Double double nine zero two zero five double zero five four.
Double nine zero two zero five double zero five four. ಯಾವ ಅಣ್ಣವ್ರದು?
M I T.
M A T. ಹೆಸರು ಪೂರ್ತಿ ಏನ್ ಹೆಸರಣ್ಣ ನಿಮ್ದು?
ಹಾ, ಮಂಜುನಾಥ್.
ಓಕೆ, ಮಂಜಣ್ಣ ಅವ್ರ ಹತ್ರ ಇದೆಯಪ್ಪ. ನೋಡ್ರಿ, ನಮ್ಮ ಮಂಜಣ್ಣ ಹಿಂಗಿದ್ದಾರೆ ಅಣ್ಣ, ತೋರ್ಸ. ಇಲ್ಲ, ಎರಡು ಇದಾವಲ್ಲ ಲೋಡೆಡ್ ಜರ್ಸಿ, ವ್ಯಾಪಾರ ಆಗಿದೆ ಅಂತೆ. ಇಲ್ಲ, ಏನ್ ಕೆಚ್ಚಲು ಬಿಡ್ತಾರೋ ಏನೋ. ಓಕೆ, ವ್ಯಾಪಾರ ಆಗ್ತೇನಪ್ಪ? ಎಷ್ಟಕ್ ತಗೊಂಡ್ರು?
ಇದಾ?
ಹಾ, ಎಷ್ಟಕ್ ತಗೊಂಡಿದ್ದು ಜರ್ಸಿ?
ಇದಾ?
ಹಾ.
ಇಪ್ಪತ್ತೇಳು.
ಇಪ್ಪತ್ತೇಳು ಸಾವಿರಕ್ಕೆ ತಗೊಂಡಿದ್ಯಾ? ಎಷ್ಟನೇ ಸೂಲ್ ಅಂತ ಗೊತ್ತಾ?
ಅದು ಗೊತ್ತಿಲ್ಲಪ್ಪ.
ಇದು ಇದೆಷ್ಟಕ್ ತಗೊಂಡಿದ್ಯಾ? ಎಷ್ಟಕ್ಕಾಯ್ತು ಇದು? ಒಂದ್ ಹದಿನೈದಕ್ಕಾಗಿತ್ತಾ?
ಏ.
ಒಂದ್ ಇಪ್ಪತ್ತಾ?
ಇಪ್ಪತ್ತೈದು.
ಇಪ್ಪತ್ತಾಗಿತ್ತಾ? ನಾನ್ ಸುಮ್ನೆ ಅಂದ್ರೆ ನೀ ಇಪ್ಪತ್ತನ್ ಬಿಟ್ಟಲ್ಲ. ಕಡಿಮೆ ರೇಟಿನ ಜರ್ಸಿಗಳು ಅಂದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಇರುವಂತದ್ದು. ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಕೋಬಹುದು. ಏನಿಲ್ಲ ಅಂದ್ರೆ ಒಂದ್ ಮೂರುವರೆ ನಾಲ್ಕು ಲೀಟರ್ ಆಸ್ಪಾಸ್ ಸಿಗುತ್ತೆ ಅಷ್ಟೇ, ಏನ್ ಜೋರ ಇಲ್ಲ. ಸೋಲ್ಡ್ ಔಟ್ ಆಗಿದೆ. ಹಂಗಾಗಿ ಜಸ್ಟ್ ಏನ್ ರೇಟ್ ಅಂತ ಅವ್ರಿಗೆ ಗಮನಕ್ಕೆ ತಗೊಂಡೆ.